ನಮಸ್ಕಾರ ಎಲ್ರಿಗೂ. ಇದು ಸೋಮವಾರದ ವಿಡಿಯೋ. ನಾನು ಶೀಲಾ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೆಂತೆ ಬಜ್ಜಿ ಮಾಡ ತೋರಿಸ್ತಾ ಇದ್ದೀನಿ. ಮೆಂತೆ ಬಜ್ಜಿ ಅಥವಾ ಮೆಂತೆ ದಿಂಡಿ, ಮೆಂತೆದ ಹುಳಿ ಈ ಥರ ಇದಕ್ಕೆಲ್ಲ ಕರೀತಾರೆ. ಇದಕ್ಕೆ ಮೇನ್ ಇಂಗ್ರೀಡಿಯನ್ನೇ ಮೆಂತೆ ಕಾಳು. 2 ಸ್ಪೂನ್ ಮೆಂತೆ ಕಾಳು, 2 ಸ್ಪೂನ್ ತೊಗರಿಬೇಳೆ, 2 ಸ್ಪೂನ್ ಕಡಲೆಬೇಳೆ, 1 ಬಟ್ಲು ಒಣ ಕೊಬ್ಬರಿ, ಒಂದು 7-8 ಒಣ ಮೆಣಸಿನ್ಕಾಯಿ ನಿಮಗೆ ಖಾರಕ್ಕೆ ತಕ್ಕಾಗ ಹಾಕ್ಕೊಳ್ಳಿ. ನಂತರ ಹುರಿಗಡಲೆ 4 ಸ್ಪೂನು ಹುರಿಗಡಲೆ. ಇವನ್ನೆಲ್ಲ ಚೆನ್ನಾಗಿ ಡ್ರೈ ರೋಸ್ಟ್ ಆಗಿ ಹುರ್ಕೋಬೇಕು. ಒಬ್ಬೊಬ್ಬರು ಇದನ್ನು ಹಸಿದಾಗೆ ಮಾಡ್ಕೋತಾರೆ, ಆದರೆ ನಾನು ಯಾವಾಗಲೂ ಹುರಿದು ಮಾಡೋದ್ರಿಂದ ನಿಮಗೆ ಹುರಿದು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕಡಲೆಬೇಳೆ, ತೊಗರಿಬೇಳೆ, ಮೆಂತ್ಯಕಾಳನ್ನ ಚೆನ್ನಾಗಿ ಹುರ್ಕೋಬೇಕು. ಅದು ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಯೋದ್ರಿಂದ ಅದರ ಘಮ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಹದವಾಗಿ ಹುರಿಯುತ್ತೆ. ನಂತರ ಇದನ್ನು ಹುರಿದು ತಕ್ಕೊಂಡು ಆಮೇಲೆ ಒಣಮೆಣ್ಸಿನ್ಕಾಯಿ ಹುರ್ಕೋಬೇಕು. ಇವೆ ಆ ಕಾಳುಗಳಿಗಾಗಲಿ ಒಣಮೆಣ್ಸಿನ್ಕಾಯಿಗಾಗಲಿ ಇಲ್ಲಿ ಎಣ್ಣೆ ಬಳಸೋದು ಬೇಡ. ನಂತರ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಈ ಎಲ್ಲ ಹುರಿದಿರೋ ಕಾಳುಗಳನ್ನು ಮತ್ತು ಮೆಣಸಿನ್ಕಾಯನ್ನು ನೆನೆಸ್ಬಿಡಬೇಕು. ಒಂದು 15ರಿಂದ 20 ನಿಮಿಷ ನೆನೆಸ್ಬೇಕು. ಕಾಳುಗಳೆಲ್ಲ ನೆಂದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಎಲ್ಲ ಕಾಳುಗಳನ್ನು ಹಾಕಿ ಅದಕ್ಕೆ ಒಣ ಕೊಬ್ಬರಿ ಮತ್ತು ಹುರ್ಗಡ್ಲೆ, ಸ್ವಲ್ಪ ಉಪ್ಪು, ಕೊತ್ತಂಬರಿ, ಬೆಲ್ಲ ಮತ್ತು ಹುಣಸೆ ರಸ. ಹುಣಸೆ ರಸ ಹಾಕೋದ್ರಿಂದ ಇದಕ್ಕೆ ರುಚಿ ಜಾಸ್ತಿ ಆಗುತ್ತೆ. ಚೆನ್ನಾಗಿ ಸಣ್ಣಾಗಿ ರುಬ್ಬಿಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡು ನಿಮಗೆ ಎಷ್ಟು ನೀರಿನ ಪ್ರಮಾಣ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಂಬಿಡಿ. ನಂತರ ಇದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಸ್ವಲ್ಪ ಇಂಗು ಇದ್ರದ್ದು ಒಗ್ಗರಣೆ ಮಾಡಿ ಇದಕ್ಕೆ ಸೇರಿಸಿಬಿಡಿ. ಇದರಿಂದ ಇದು ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ನಂತರ ಇದನ್ನು ಜೋಳದ ಮುದ್ದೆ ಜೊತೆಗೆ ಊಟ ಮಾಡೋದ್ರಿಂದ ತುಂಬ ರುಚಿ. ಅನ್ನಕ್ಕೂ ಊಟ ಮಾಡ್ಬೋದು, ಚಪಾತಿಗೂ ಊಟ ಮಾಡ್ಬೋದು. ಜೋಳದ ಮುದ್ದೆಗೆ ತುಪ್ಪ ಹಾಕ್ಕೊಂಡು, ಮೆಂತ್ಯದ ಹುಳಿ ಹಾಕ್ಕೊಂಡು, ಒಂದು ಬೇಳೆ ಹಪ್ಪಳನ ಚೆನ್ನಾಗಿ ಹುರ್ಕೊಂಡು ಅಥವಾ ಕರ್ಕೊಂಡು ಹಾಕೋಬೇಕು. ಸ್ವಲ್ಪ ಹಸಿ ಈರುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ.